ಈಗ ನೆಮ್ಮದಿಯಾಗಿದೆ ಅಲ್ವಾ ಬಾಲಣ್ಣನವರ ಕುಟುಂಬದವರೇ? ಈಗ ನೆಮ್ಮದಿಯಾಗೇ ಇರ್ತೀರಾ, ನಮಗೆ ಗೊತ್ತು. ಯಾಕಂದರೆ ನೀವು ಅಂದ್ಕೊಂಡಂಗೆ ಆಯ್ತಲ್ಲ, ಅದಕ್ಕೆ. ಹದಿನಾರು ವರ್ಷದ ಕನಸು ಇವತ್ತು ನೆರವೇರಿದೆ ಅಂದರೆ ನೀವು ನೆಮ್ಮದಿಯಾಗೇ ಇರ್ತೀರಾ. ಎಷ್ಟು ನೆಮ್ಮದಿ ಅಂದರೆ ಹಾಲು ಕುಡ್ದಷ್ಟು ಸಮಾಧಾನ ಆಗಿರುತ್ತೆ ನಿಮಗೆ ಇವಾಗ. ನಮ್ಮ ಯಜಮಾನರು ಒಬ್ಬ ಮೇರು ನಟ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಯಜಮಾನ, ಹೃದಯವಂತ, ಕರುಣಾಮಯಿ ಅಂತ ಹೆಸರು ಬಂತು ಅವರಿಗೆ. ಅದು ಅವರ ಸಿನಿಮಾದ ಶೀರ್ಷಿಕ ಅಲ್ಲ, ಅವರ ವ್ಯಕ್ತಿತ್ವಕ್ಕೆ ಬಂದಂಥ ಹೆಸರುಗಳು ಅದು. ಆ ಹೆಸರಿಗೆ ಇವತ್ತು ಒಂದು ಸ್ವಲ್ಪನೂ ಗೌರವ ಕೊಡದೆ ನೀವು ಒಬ್ಬ ಮನುಷ್ಯನಿಗೆ ಬರುವಂಥ ಕರುಣೆ, ಪ್ರೀತಿ ನಿಮ್ಮಲ್ಲಿ ಇವತ್ತು ಅದು ಒಂದು ಚೂರು ಇಲ್ಲ ಅಂತ ನಮಗೆ ಅನ್ನಿಸ್ತಾ ಇದೆ. ಹದಿನಾರು ವರ್ಷದಿಂದ ಮಾಡಿದಂಥ ಹೋರಾಟ ಒಂದು ಚರಿತ್ರೆನೇ ಆಗಿತ್ತು. ಆ ಚರಿತ್ರೆಗೆ ಒಂದು ಸ್ವಲ್ಪ ಕೂಡ ನೀವು ಗೌರವ ಕೊಟ್ಟಿಲ್ಲ. ಆ ಜಾಗದಲ್ಲಿ ನೀವು ಒಂದು ವ್ಯಕ್ತಿಯ ಗೋರಿಯನ್ನು ನೆಲಸಮ ಮಾಡಿ ಆ ವೇ ಆ ಗೋರಿಯ ಮೇಲೆ ನಿಮ್ಮ ಆಸೆ ಆಕಾಂಕ್ಷೆಗಳ ಅರಮನೆ ಕಟ್ಟಿಕೊಂಡು ನೀವು ನೆಮ್ಮದಿಯಾಗಿರ್ತೀರಾ ಅಂತ ಅಂದ್ಕೊಂಡ್ರೆ ನಿಮಗಿಂತ ದಡ್ಡರು ಬೇರೆ ಯಾರೂ ಅಲ್ಲ, ನಿಮಗಿಂತ ಮೂರ್ಖರು ಬೇರೆ ಯಾರೂ ಇಲ್ಲ. ಯಾಕಂದರೆ ನಮ್ಮ ಯಜಮಾನರು ಬದುಕಿದ್ದಾಗಲೂ ಅವ್ರಿಗೆ ನೆಮ್ಮದಿ ಕೊಟ್ಟಿಲ್ಲ ಜನಗಳು, ಸತ್ತ ಮೇಲೂ ನೆಮ್ಮದಿ ಕೊಟ್ಟಿಲ್ಲ. ಈಗ ಅವರ ಗೋರಿ ಒಂದು ಕಡೆ ಇರೋಕ್ಕೂ ನೆಮ್ಮದಿಯಾಗಿ ಬಿಟ್ಟಿಲ್ಲ ಅಂದರೆ ನಿಮ್ಮ ಮನಸ್ಸು ಎಷ್ಟು ಕೆಟ್ಟದಾಗಿದೆ ಅಂತಂದರೆ ನಮಗೆ ಹೇಳೋಕೆ ಒಂದು ಥರ ಆಗ್ತಾಯಿದೆ ಇವರೇ. ಅಂತೂ ಇಂತೂ ನೀವು ಅಂದುಕೊಂಡ ಹಾಗೆ ಆಯಿತು. ನಾವು ಇವತ್ತಲ್ಲ ನಾಳೆ ಇವತ್ತಲ್ಲ ನಾಳೆ ಒಳ್ಳೆಯದಾಗುತ್ತೆ, ನಮ್ಮ ಯಜಮಾನರಿಗೆ ಒಂದು ಒಳ್ಳೆಯ ಮರ್ಯಾದೆ ಸಿಗುತ್ತೆ ಅಂತ ಅಂದ್ಕೊಂಡು, ಬಟ್ ಆದರೆ ಹ್ಞೂ ಅದು ಸಿಗನೇ ಇಲ್ಲ. ಒಳ್ಳೆಯದಾಯಿತು ಯಾರಿಗೆ? ನಿಮಗೆ, ನಿಮ್ಮ ನಿಮ್ಮ ಕುಟುಂಬದವರಿಗೆ. ಯಾಕೆ ಹೀಗೆ ಮಾಡಿದ್ರಿ? ಹಾಗಿದ್ದ ಮೇಲೆ ನೀವು ಆ ಜಾಗ ಕೊಡೋದಿಲ್ಲ ಅನ್ನೋದು ಆಗಿದ್ದಲ್ಲಿ ನೀವು ಆ ಶವವನ್ನು ತಂದು ಆ ಜಾಗದಲ್ಲಿ ಇಡುವಾಗ ನೀವು ಹೇಳ್ಬೋದಾಗಿತ್ತು. ಆದರೆ ನೀವು ಅದು ಹೇಳನೇ ಇಲ್ಲ. ಇಡುವಂತ ಹೇಳೋ ಮನಸ್ಸು ಆವಾಗ ಬಂದದ್ದು ಈಗ ರಾತ್ರೋರಾತ್ರಿ ನೆಲಸಮ ಮಾಡುವಾಗ ಯಾಕೆ ನಿಮಗೆ ಆ ಮನಸ್ಸು ಬರಲಿಲ್ಲ? ಆ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಆ ವ್ಯಕ್ತಿ ಏನು ಅನ್ನೋದು ನಿಮಗೆ ಅರ್ಥ ಆಗ್ಲಿಲ್ವಾ? ನೀವು ಒಂದು ಸಿನಿಮಾ ರಂಗದಲ್ಲಿ ನಿಮ್ಮ ಕುಟುಂಬದವರು ಒಬ್ಬರಾಗಿರ್ತಾರೆ, ಸಿನಿಮಾದ ರಂಗದಲ್ಲಿ ಇದ್ದು ಬೆಳೆದು ಸಿನಿಮಾ ರಂಗದವರು ಏನು ಅಂತ ನಿಮಗೆ ಗೊತ್ತಿರುತ್ತೆ. ಆದರೆ ಅದರಲ್ಲೂ ಒಬ್ಬ ಮೇರು ನಟ ಅಂದರೆ ದೊಡ್ಡ ಸ್ಟಾರ್, ದೊಡ್ಡ ನಟ, ದೊಡ್ಡ ನಟರಲ್ಲಿ ಒಬ್ಬರಾಗಿರುವಂಥವ್ರು ಇವರು. ಅವ್ರು ಏನು ಅಂತ ಹದಿನಾರು ವರ್ಷದ ಹೋರಾಟದಿಂದನೂ ಎಲ್ಲರಿಗೂ ಅರ್ಥ ಆಗಿದೆ. ಆದರೆ ನಿಮಗೆ ಅರ್ಥ ಆಗಿಲ್ಲ, ನಿಮ್ಮ ಕುಟುಂಬದವರಿಗೆ ಅರ್ಥ ಆಗಿಲ್ಲ ಅಂದರೆ ನಿಜಕ್ಕೂ ನಿಮ್ಮ ಮನಸ್ಸು ಎಷ್ಟು ಕೆಟ್ಟದಾಗಿದೆ ಅಂತ ಈಗ ಅರ್ಥ ಆಗ್ತಾ ಇದೆ. ಎಷ್ಟು ದಿನ ನೆಮ್ಮದಿಯಾಗಿರ್ತೀರಾ? ಆ ಗೋರಿ ನೆಲಸಮ ಮಾಡಿ ನೀವು ಎಷ್ಟು ದಿನ ನೆಮ್ಮದಿಯಾಗಿರ್ತೀರಾ? ಒಬ್ಬ ವ್ಯಕ್ತಿ ಗೋರಿಯಲ್ಲಿದೆ ಅಂತಂದರೆ ಯಾರೇ ಆದರೂ ಅಷ್ಟೇ, ಗೊತ್ತಿರೋರೇ ಆಗಿರಲಿ, ಆ ವ್ಯಕ್ತಿ ಗೊತ್ತಿಲ್ಲದೆ ಇರೋರೇ ಆಗಿರಲಿ, ದೂರದಲ್ಲೇ ಆಗು ಯಾವುದೋ ಒಂದು ಗೋರಿ ಇದೆ ಅಂದರೆ ಯಾವುದೋ ಒಂದು ಗೋರಿ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು ದೂರದಿಂದಲೇ ಕೈ ಮುಕ್ಕೊಂಡು ಹೋಗ್ತಾರೆ. ಆದರೆ ಹದಿನಾರು ವರ್ಷದಿಂದ ಆ ಗೋರಿ ತೆಗಿಸ್ಬೇಕು ಅಂತ ಅಂದ್ಕೊಂಡು ನಿ ಅಂದ್ಕೊಂಡಿರೋ ನಿಮ್ಮ ಮನಸ್ಸು ಎಷ್ಟು ಕೆಟ್ಟದಾಗಿದೆ ಅಂತಂದರೆ, ಅದರಲ್ಲೂ ಒಬ್ಬ ಮೇರು ನಟನನ್ನು, ಸಾಮಾನ್ಯವಾದ ಮನುಷ್ಯನೇ ಅಲ್ವಾ, ಎಂಥ ವ್ಯಕ್ತಿತ್ವದ ಮನಸ್ಸು ಅಂತಂದರೆ, ಅವರಿದ್ದಾಗ ದಾನ ಧರ್ಮಗಳು ಮಾಡ್ತಾಯಿದ್ರು. ಆ ದಾನ ಧರ್ಮಗಳನ್ನ ಬಲಗೈ ಕೊಟ್ಟಿದ್ದನ್ನು ಎಡಗೈಗೆ ಗೊತ್ತಾಗ್ತಾ ಇರೋ ಹಾಗೆ ನಡ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಗೆ ಒಂದು ಸ್ವಲ್ಪ ಕೂಡ ಗೌರವ ಕೊಟ್ಟಿಲ್ಲ, ಆ ವ್ಯಕ್ತಿಯ ಗೋರಿ ಕೂಡ ಇರ್ಸೋಕ್ಕೆ ಬಿಟ್ಟಿಲ್ಲ ಅಂದರೆ ನಿಮಗೆ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರ್ತಾನೆ ಅಂತ ಅಂದ್ಕೊಂಡ್ರೆ ಹ್ಞೂ ಹ್ಞೂ ಆಗಲ್ಲ. ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಕೇಳಿ, ಜಾಗ ನಿಮ್ಮದಾಗಿರ್ಬೋದು, ಆದರೆ ಆ ಜಾಗದಲ್ಲಿರೋ ವ್ಯಕ್ತಿ ನಿಮ್ಮ ನಿಮ್ಮದಲ್ಲ, ನಿಮ್ಮವರು ಅಲ್ಲ ಅಂತ ನೀವು ಅಂದ್ಕೊಂಡಿದ್ರಿ. ಆಗೋ ಈಗೋ ಆ ವ್ಯಕ್ತಿ ಇಲ್ಲಿ ಯಾಕೆ ಇರಬೇಕು, ಆ ವ್ಯಕ್ತಿ ಜಾಗ ಇಲ್ಲಿ ಯಾಕೆ ಇರಬೇಕು ಅಂತ ಅಂದ್ಕೊಂಡು ನೀವು ಕೊನೆಗೂ ನೀವು ಅಂದ್ಕೊಂಡಂಗೆ ಮಾಡಿದ್ರಿ. ಅದರಲ್ಲೂ ರಾತ್ರೋರಾತ್ರಿ ನೆಲ ಸಮ ಮಾಡಿದರೆ, ಯಾಕೆ ಬೆಳಗ್ಗೆ ಹೊತ್ತು ಮಾಡಬೇ ಮಾಡಿದರೆ ಬಿಡ್ತಾ ಇರಲಿಲ್ಲ ಅಂತ ಅಲ್ವಾ? ಬೇಡ, ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗಲ್ಲ, ಒಳ್ಳೇದಾಗಲ್ಲ.